ಕಾಣದುದನ್ನು ಕಂಡುದ ಹಿಡಿಯಲೊಲ್ಲದೆ ಕಾಣದುದನ್ನು ಮಾಯೆಯಿಂದ ಜನಿಸಿ ಮಾಯೆಗೆ ಮೋಹಿತನಾಗಿ ಮಾಯೆಯ ಉತ್ಪತ್ತಿಗೆ ಬೀಜವಾಗುವ ಮಾಯಾಲೋಲನೆಂಬ ಮಾನವ ಬಾಹ್ಯ ಲೋಕದಲ್ಲಿ ಹೆಣ್ಣು, ಹೊನ್ನು, ಮಣ್ಣುಗಳೆಂಬ ತ್ರಿವಿಧ ರೂಪದ ಮಾಯೆಯಲ್ಲಿ ಬಂದನು. ಆಂತರ್ಯ ಲೋಕದಲ್ಲಿ ಅರಿಷಡ್ವರ್ಗಗಳ ರೂಪದ ಮಾಯೆಯ ಅಂಕೆಯೊಳಗೆ ಬಂದನು. ಮಾನವನ ಭವಿಯ ಬದುಕಿನ ಲಿಖಿತ ಬರೆಯುವುದು ವಿಧಿಯ ನಿಯಮ. ಲಗ್ನ, ವಿಘ್ನ, ಒಳಿತು, ಕೆಡುಕು, ಕತ್ತಲು, ಬೆಳಕು, ಸುಖ, ದುಃಖಗಳೆಂಬ ದ್ವಂದ್ವಗಳನ್ನು ಜೀವನವೆಂಬ ಹಾಳೆಯಲ್ಲಿ ಬರೆಯುವುದು ಮಾಯೆಯ ಕೈಯಲ್ಲಿನ ಲೇಖನಿ. ಸ್ವರ್ಗ, ನರಕ, ಮೋಕ್ಷ ಸಿಗುವುದು ಸತ್ತ ಬಳಿಕ ಎಂಬ ಮೂರ್ಖ ನಂಬಿಕೆಯಲ್ಲಿ ಬಾಳುತ್ತಾನೆ. ಇಹಲೋಕದ ಬದುಕೆಲ್ಲವನ್ನು ಪರಲೋಕದ ಸಿದ್ಧತೆಗಾಗಿ. ಕೊಟ್ಟ ಕುದುರೆಯನ್ನು ಏರದೆ ಮತ್ತೊಂದು ಕುದುರೆ ಬಯಸಿ ಹೊರಡುತ್ತಾನೆ. ಕಂಡುದ ಹಿಡಿಯಲೊಲ್ಲದೆ.